Belagavi ಬಿಜೆಪಿಯಲ್ಲಿನ ಭಿನ್ನಮತ ಶಮನಕ್ಕೆ ಬಿಎಸ್ ಯಡಿಯೂರಪ್ಪನವರು ಕಸರತ್ತನ್ನ ಮಾಡ್ತಿದ್ದಾರೆ. jagadish shettar ಪರ ಅಖಾಡಕ್ಕಿಳಿದಿದ್ದಾರೆ ಮಾಜಿ ಸಿಎಂ ಯಡಿಯೂರಪ್ಪ. belagavi ಖಾಸಗಿ ಹೋಟೆಲ್ನಲ್ಲಿ ತಡರಾತ್ರಿವರೆಗೂ ಕೂಡ BSY ಸಭೆಯನ್ನ ನಡೆಸಿದ್ದಾರೆ. ಈ ಮೂಲಕ ಅಸಮಾಧಾನಗೊಂಡಂತವರನ್ನ ಸಮಾಧಾನಪಡಿಸಿ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂತ ಯತ್ನವನ್ನ ಮಾಡ್ತಿದ್ದಾರೆ. ಬೆಳಗಾವಿಯ ಖಾಸಗಿ ಹೋಟೆಲ್ನಲ್ಲಿ ತಡರಾತ್ರಿವರೆಗೂ ಕೂಡ ಸಭೆ ಮಾಡಿದ್ದಾರೆ. ಯಡಿಯೂರಪ್ಪ ಮುಂದೆ ಈಗ ಕೇಸರಿ ನಾಯಕರ ಒಗ್ಗಟ್ಟು ಪ್ರದರ್ಶನವಾಗಿದೆ. ಎಲ್ಲದನ್ನು ಕೂಡ ಸರಿದೂಗಿಸ್ಕೊಂಡು ಹೋಗ್ತೀವಿ ಅಂತ ಬೆಳಗಾವಿಯಲ್ಲಿ jagadish shettar ಗೆಲ್ಲಿಸೋದಕ್ಕೆ ಯಡಿಯೂರಪ್ಪ ಟಾಸ್ಕ್ ಅನ್ನ ಕೊಟ್ಟಿದ್ದಾರೆ. ಭಿನ್ನ ಮತ ಇರ್ಬೋದು, ಅಸಮಾಧಾನ, ಬಣ ರಾಜಕೀಯವನ್ನ ಮರೆತು ಕೆಲಸ ಮಾಡಿ ಅಂತ ಸೂಚನೆ ಕೊಟ್ಟಿದ್ದಾರೆ. ಯಡಿಯೂರಪ್ಪ ಸಭೆಗೆ ರಮೇಶ್ ಜಾರಕಿಹೊಳಿ, ಬಾಲಚಂದ್ರ ಜಾರಕಿಹೊಳಿ ಗೈರಾಗಿದ್ರು. ಇದರ ಮಧ್ಯೆನೇ ಒಂದಷ್ಟು ಸೂಚನೆಗಳನ್ನ ಯಡಿಯೂರಪ್ಪ ಕೊಟ್ಟಿದ್ದಾರೆ. jagadish shettar ಅವರ ಗೆಲುವಿಗೆ ನೀವೆಲ್ಲರೂ ಕೂಡ ಒಗ್ಗಟ್ಟಾಗಿ ಕೆಲಸ ಮಾಡಬೇಕು, ಅಸಮಾಧಾನ, ಈ ಬಣ ರಾಜಕೀಯ ಇದೆಲ್ಲವನ್ನ ಕೂಡ ಬಿಟ್ಟು ಲೋಕಸಭಾ ಚುನಾವಣೆಗಾಗಿ ಕೆಲಸ ಮಾಡಿ ಅಂತ ಯಡಿಯೂರಪ್ಪನವರು ಒಂದಷ್ಟು ಸಲಹೆ ಸೂಚನೆಗಳನ್ನ ಕೊಟ್ಟಿದ್ದಾರೆ. ನಿನ್ನೆ ತಡರಾತ್ರಿವರೆಗೂ ಕೂಡ ಬೆಳಗಾವಿಯ ಖಾಸಗಿ ಹೋಟೆಲ್ನಲ್ಲಿ ಸಭೆಯನ್ನ ನಡೆಸಿದ್ದಾರೆ. ಆ ಸಭೆಯಲ್ಲಿ ಬಂಡಾಯ ಶಮನ ಮಾಡುವಂಥದ್ದು, ಅಸಮಾಧಾನಗೊಂಡಂತಹ ನಾಯಕರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂತ ಪ್ರಯತ್ನವನ್ನ ಮಾಡಿದ್ದಾರೆ. ಯಾಕೆಂದ್ರೆ ಮಾಜಿ ಸಿಎಂ jagadish shettar ಏನಿದ್ದಾರೆ, ಹಾವೇರಿ ಕ್ಷೇತ್ರದ ಆಕಾಂಕ್ಷಿ ಆಗಿದ್ರು, ಧಾರವಾಡ ಕ್ಷೇತ್ರದ ಆಕಾಂಕ್ಷಿ ಆಗಿದ್ರು. ಎರಡೂ ಕಡೆ ಕೂಡ ಟಿಕೆಟ್ ತಪ್ಪಿದ್ದಕ್ಕೆ ಕೊನೆಗೆ ಅವರಿಗೆ ಬೆಳಗಾವಿಯಲ್ಲಿ ಟಿಕೆಟ್ ಅನ್ನ ಕೊಟ್ಟಿದ್ದಾರೆ. ಆದ್ರೆ ಬೆಳಗಾವಿಯಲ್ಲಿ ಸ್ಥಳೀಯ ನಾಯಕರಿಗೆ ಟಿಕೆಟ್ ಕೊಡಬೇಕು ಅಂತ ಅಲ್ಲಿನ ಮುಖಂಡರು, ಅದೇ ರೀತಿಯಾಗಿ ಕಾರ್ಯಕರ್ತರ ಒತ್ತಾಯ ಆಗಿತ್ತು. ಹಾಗಾಗಿ ಅವರು ಒಂದಷ್ಟು ಅಂತರವನ್ನ ಕಾಪಾಡ್ಕೊಳ್ತಾ ಇದ್ರು. jagadish shettar ಅವರ ಪರವಾಗಿ ಪ್ರಚಾರ ಮಾಡೋದಕ್ಕೆ ಕೂಡ ಬರ್ತಾ ಇರ್ಲಿಲ್ಲ. ಅವರ ವಿರುದ್ಧ ಗೋ ಬ್ಯಾಕ್ jagadish shettar ಅಂತ ಒಂದಷ್ಟು ಅಭಿಯಾನ ಕೂಡ ಮಾಡಿದ್ರು. ಹಾಗಾಗಿ ಆ ಅಸಮಾಧಾನವೆಲ್ಲದನ್ನು ಕೂಡ ತಣಿಸ್ಬೇಕು, ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಳ್ಬೇಕು, jagadish shettar ಅವರ ಪರವಾಗಿ ಎಲ್ಲರೂ ಪ್ರಚಾರ ಮಾಡೋ ರೀತಿ ನೋಡ್ಕೋಬೇಕು ಅನ್ನುವಂಥ ಕಾರಣಕ್ಕೆ BS ಯಡಿಯೂರಪ್ಪನವರು ಈಗ belagavi ಕ್ಷೇತ್ರಕ್ಕೆ ಅಖಾಡಕ್ಕೆ ಇಳಿದಿದ್ದಾರೆ. ಹಾಗಾಗಿನೇ ನಿನ್ನೆ ತಡರಾತ್ರಿವರೆಗೂ ಕೂಡ ಸಭೆ ನಡೆಸಿದ್ದಾರೆ. ಆ ಮೂಲಕ ಬಂಡಾಯ ಶಮನ ಮಾಡುವಂತ ಜವಾಬ್ದಾರಿಯನ್ನ ಹೊತ್ಕೊಂಡಿದ್ದಾರೆ. ಕೇವಲ ಇದೊಂದೇ ಕ್ಷೇತ್ರದಲ್ಲ, ಬೇರೆ ಬೇರೆ ಕ್ಷೇತ್ರದಲ್ಲೂ ಕೂಡ ಎಲ್ಲೆಲ್ಲಿ ಅಸಮಾಧಾನ ಇದೆಯೋ ಅಲ್ಲೆಲ್ಲ ಕೂಡ ನಾಯಕರನ್ನ, ಮುಖಂಡರನ್ನ, ಕಾರ್ಯಕರ್ತರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಅಭ್ಯರ್ಥಿಗಳ ಪರವಾಗಿ ಪ್ರಚಾರ ಮಾಡುವಂತಹ ಒಂದು ಟಾಸ್ಕ್ ಅನ್ನ ಯಡಿಯೂರಪ್ಪನವ್ರಿಗೆ ಹೈಕಮಾಂಡ್ ಕೊಟ್ಟಿದೆ. ಆ ಕೆಲಸವನ್ನ ಯಡಿಯೂರಪ್ಪನವ್ರು ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಇಲ್ಲೂ ಕೂಡ belagavi ಕ್ಷೇತ್ರದಲ್ಲಿ ಅದೇ ಕೆಲಸವನ್ನ ಮಾಡಿದ್ದಾರೆ. ಬೆಳಗಾವಿಯಲ್ಲಿ ಒಂದಷ್ಟು BS ಯಡಿಯೂರಪ್ಪನವರು ಏನಿದ್ದಾರೆ, jagadish shettar ಅವರ ಪರವಾಗಿ ನಿಂತ್ಕೊಂಡಿದ್ದಾರೆ. ಮಾಜಿ ಸಿಎಂ jagadish shettar ಏನಿದ್ದಾರೆ, ಮುನಿಸ್ಕೊಂಡಿದ್ರು ಅವರು ಕೂಡ, belagavi ಟಿಕೆಟ್ ತಪ್ಪಿಬಿಡುತ್ತೇನೋ, ಆ ಕಡೆ ಹಾವೇರಿನೂ ಇಲ್ಲ, ಈ ಕಡೆ ಧಾರವಾಡನೂ ಇಲ್ಲ ಅಂತ. ಕೊನೆಗೆ ಬೆಳಗಾವಿಯಿಂದ ನಿಮಗೆ ಟಿಕೆಟ್ ಕೊಡಿಸ್ತೀವಿ ಅಂತ ಯಡಿಯೂರಪ್ಪನವರು ಆತ್ಮವಿಶ್ವಾಸವನ್ನ ತುಂಬಿದ್ರು. ಅದಾದ ಬಳಿಕ ಅವರು ಕೂಡ ಮನವೊಲೈಕೆ ಆಗಿತ್ತು jagadish shettar ಅವ್ರಿಗೆ.
ಅದಾದ ಬಳಿಕ ಕೊನೆಗೂ belagavi ಕ್ಷೇತ್ರದ ಟಿಕೆಟ್ ಸಿಕ್ಕಿದೆ. ಆದರೆ ಅವರ ಪರವಾಗಿ ಅಲೆ ಏಳೋದು ಬಹಳ ಮುಖ್ಯವಾಗುತ್ತೆ. belagavi ಕ್ಷೇತ್ರ ಅಂತ ಬಂದಾಗ ಈ ಹಿಂದೆ ಮಂಗಲ ಅಂಗಡಿಯವರಿದ್ರು, jagadish shettar ಅವರ ಬೀಗ್ರೇನೆ ಸಂಸದೆ. ಆದರೆ ಅವರು ಕ್ಷೇತ್ರದಲ್ಲೂ ಸರಿಯಾಗಿ ಓಡಾಡ್ತಿಲ್ಲ, ಅಭಿವೃದ್ಧಿ ಕಾರ್ಯಗಳನ್ನು ಮಾಡ್ತಾ ಇಲ್ಲ ಅಂತ ಅವರ ವಿರುದ್ಧವಾಗಿ ಒಂದಷ್ಟು ಅಲೆ ಇತ್ತು. ಹಾಗಾಗಿ ಈಗ jagadish shettar ಅಖಾಡಕ್ಕಿಳಿದಿದ್ದಾರೆ, ಅವರ ಪರವಾಗಿ BSY ಕೂಡ ಇದ್ದಾರೆ.
ಯಾವುದೂ ಗೊಂದಲ ಇಲ್ಲ, ಕಲ್ಪನೆ ನೀವು ಯಾರು ಮಾಡ್ಕೊಳಕ್ ಹೋಗಬೇಡಿ. ಯಾವುದೇ ರೀತಿಯ ಒಡಕು ಮಾತು, ಒಂದು ಶಬ್ದ ಯಾರೂ ಮಾತಾಡಿಲ್ಲ. ಎಲ್ಲರೂ ಒಟ್ಟಾಗಿದ್ದೇವೆ, ಒಂದಾಗಿದ್ದೇವೆ, ಒಂದಾಗಿ ಎಲೆಕ್ಷನ್ ಎದುರಿಸ್ತೇವೆ. ನಾನು 2 ದಿವಸ ಬೆಳಗಾವಿಗೆ ಸಮಯ ಕೊಟ್ಟು ಪ್ರತಿ ವಿಧಾನಸಭಾ ಕ್ಷೇತ್ರಕ್ಕೂ ನಾನು ಸಹ ಬರ್ತೇನೆ, ನಮ್ಮೆಲ್ಲ ಮುಖಂಡರು ಸಹ ಬರ್ತಾರೆ. ಸಾಧ್ಯವಾದರೆ ಮೋದಿಜಿಯವ್ರನ್ನೂ ಸಹ ಒಂದು ಕಾರ್ಯಕ್ರಮಕ್ಕೆ ಇಲ್ಲಿ ಬೆಳಗಾವಿಗೆ ಈ ಚುನಾವಣೆ ಸಮಯದಲ್ಲಿ ಬರಬೇಕು ಅಂತ. ಅಲ್ಲ, ನಮ್ಮ ಕಾರ್ಯಕರ್ತರ ಸಭೆ ಇದೆ ನಂತರ ಬಂದಿರುವಂಥದ್ದು. ಅಸಮಾಧಾನ ಒಂದು ಗುರುಗಂಜಿಯಷ್ಟು ಇಲ್ಲ, ಎಲ್ಲರೂ ಒಟ್ಟಾಗಿದ್ದೇವೆ, ಒಂದಾಗಿದ್ದೇವೆ. ಯಾವುದೂ ಇಲ್ಲ, ಪ್ರಶ್ನೆನೇ ಇಲ್ಲ. ಹೊರಗ್ನೂರು ಒಳಗ್ನೂರು ಅಂತೇಳಿ ಎಲ್ಲರೂ ಸಹ ಜಗದೀಶ್ ಶೆಟ್ಟರ್ನ ನಾವೇ ಕಾಂಗ್ರೆಸ್ಸಲ್ಲಿದ್ದವ್ರನ್ನ ಕರ್ಕೊಂಡು ಬಂದು, ನಿಮ್ಗೆ ಗೊತ್ತಿರ್ಬೋದು, ಅವ್ರಿಗೆ ಇನ್ನೂ 5 ವರ್ಷ 3 ತಿಂಗಳು ವಿಧಾನ ಪರಿಷತ್ತಿನ ಸ್ಥಾನ ಅವಕಾಶ ಇತ್ತು. ಅಂಥವ್ರನ್ನ ನಾವು ಒತ್ತಾಯ ಮಾಡಿ BJP ಕರ್ಕೊಂಡು ಬಂದು ಅದಾದಮೇಲೆ ಇವತ್ತು ಲೋಕಸಭೆಗೆ ಅವ್ರು ನಿಂತಿದ್ದಾರೆ. 100ಕ್ಕೆ 100 ನಿಮ್ಮೆಲ್ಲರ ಸಹಕಾರ ಇದ್ದರೆ ಭಾಳ ದೊಡ್ಡ ಅಂತರದಲ್ಲಿ ಇಲ್ಲಿ ಜಗದೀಶ್ ಶೆಟ್ಟರ್ ಗೆಲ್ತಾರೆ, ಅಲ್ಲಿ ಚಿಕ್ಕೋಡಿಲೂ ನಮ್ಮ ಅಭ್ಯರ್ಥಿ ಗೆಲ್ತಾರೆ. ಅವರೆಲ್ಲರ ಅಭಿಪ್ರಾಯವನ್ನು ತಗೊಂಡೇನೆ ನಾವು ನಮ್ಮ ಅಭ್ಯರ್ಥಿಯನ್ನು ತೀರ್ಮಾನ ಮಾಡುವಂಥದ್ದು.
ಅಲ್ಲ ಮೇಡಮ್, ಅಭಿಪ್ರಾಯ ತಗೊಳಕ್ ಸಾಧ್ಯ ನೀವು ಮಹಿಳಾ ಮತದಾರರ ಅಭಿಪ್ರಾಯ
ಮಹಿಳಾ ಮತದಾರರು ಸಹ ಇಡೀ ದೇಶದಲ್ಲಿ.
ಈ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಶ್ರೀಧರ್, ಲೈವ್ ಅಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಶ್ರೀಧರ್, ಈಗ ಬೆಳಗಾವಿಯ ಕ್ಷೇತ್ರ ಕೂಡ ಒಂದ್ ರೀತಿಯ ಹೈ ವೋಲ್ಟೇಜ್ ಕ್ಷೇತ್ರ. ಯಾಕೆಂದ್ರೆ jagadish shettar ಅವರ ವಿರುದ್ಧ ಒಂದಷ್ಟು ವಿರೋಧಿ ಅಲೆ ಇದ್ರೂ ಕೂಡ ಅದನ್ನ ಶಮನ ಮಾಡೋದಕ್ಕೆ ಅಂತ BS ಯಡಿಯೂರಪ್ಪನವರು ಕೂಡ ಅಖಾಡಕ್ಕಿಳಿದಿದ್ದಾರೆ. ಏನೆಲ್ಲ ಡೆವಲಪ್ಮೆಂಟ್ಸ್ ಆಗ್ತಾ ಇದೆ ಅಂತ?
ಓಕೆ, ಪ್ರಮುಖವಾಗಿ ಈಗ belagavi ಲೋಕಸಭೆ ಚುನಾವಣೆ ಕಣ ಏನಿದೆ ಅದು ರಂಗೇರಿದೆ ಅಂತ ಹೇಳ್ಬೋದು. ಈಗಾಗಲೇ ಏನು ಕಾಂಗ್ರೆಸ್ಸಿಂದ ಲಕ್ಷ್ಮೀ ಹೆಬ್ಬಾಳ್ಕರ್ ಪುತ್ರ ಮೃಣಾಲ್ ಹೆಬ್ಬಾಳ್ಕರ್ ಘೋಷಣೆ ಆದ ಬಳಿಕ ಏನು BJP ತನ್ನ ಅಭ್ಯರ್ಥಿಯನ್ನು ಘೋಷಣೆ ಮಾಡುತ್ತೆ. ಮಾಜಿ CM Jagadish Shettar ಈಗ BJP ಅಭ್ಯರ್ಥಿ ಆಗಿರ್ತಕ್ಕಂಥದ್ದು. ಅಭ್ಯರ್ಥಿ ಘೋಷಣೆ ಆದ ಬಳಿಕ ಇವತ್ತು ಏನಂದರೆ jagadish shettar belagavi ಜಿಲ್ಲೆಗೆ ಏನು ಗ್ರ್ಯಾಂಡ್ ಎಂಟ್ರಿ ಕೊಡ್ತಾ ಇದ್ದಾರೆ ಅಂತ ಹೇಳ್ಬೋದು. shettar ಆಗಮನಕ್ಕೂ ಮುನ್ನವೇ ಏನು ಮಾಜಿ ಮುಖ್ಯಮಂತ್ರಿ BS Yediyurappa Belagavi ಲೋಕಸಭೆಗೆ ಎಂಟ್ರಿ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ನಿನ್ನೆ ಅಷ್ಟೇ ಬೆಳಗಾವಿಗೆ ಆಗಮಿಸಿದಂಥ BS ಯಡಿಯೂರಪ್ಪನವರು ಮೊದಲಿಗೆ ಕೆಲಸ ಮಾಡಿರ್ತಕ್ಕಂಥ ಏನಂದರೆ BJP ಅಭ್ಯರ್ಥಿಯನ್ನು ಗೆಲ್ಲಿಸೋದಕ್ಕೆ ಒಂದು ರಣತಂತ್ರವನ್ನು ರೂಪಿಸಿರ್ತಕ್ಕಂಥದ್ದು. ಬೆಳಗಾವಿಯ 8 ಏನು ಲೋಕಸಭೆಯ ಏನು 8 belagavi ಲೋಕಸಭೆ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ 8 ವಿಧಾನಸಭಾ ಮತಕ್ಷೇತ್ರದ ನಾಯಕರನ್ನ ಒಂದು ಗೌಪ್ಯ ಸಭೆಯನ್ನು ನಡೆಸಿರ್ತಕ್ಕಂಥದ್ದು. ಅಂದರೆ ಪ್ರಮುಖವಾಗಿ jagadish shettar ಅವರ ಟಿಕೆಟ್ ಘೋಷಣೆ ಆದ ಬಳಿಕ ಅಥವಾ jagadish shettar ಹೆಸರು ಅಂತಿಮ ಆದ ಬಳಿಕ ಅವರಿಗೆ ಗೋಬ್ಯಾಕ್ shettar ಅಂದಂಥ ಏನು ನಾಯಕರಿದ್ದಾರೋ ಎಲ್ಲ BJP ನಾಯಕರು, ಆ ಎಲ್ಲ ನಾಯಕರನ್ನು ಒಟ್ಟುಗೂಡಿಸಿ ಏನು ಪ್ರಮುಖವಾಗಿ ಅವರನ್ನು ಒಂದಾಗಿ ಹೋಗುವಂತೆ ಒಂದು ಈ ರಣತಂತ್ರವನ್ನು ರೂಪಿಸಿದ್ದಾರೆ ಅಂತ ಹೇಳ್ಬೋದು. ಅದರ ಜೊತೆಗೆ ಇನ್ನೊಂದು ಪ್ರಮುಖವಾಗಿ ಏನಂದರೆ BJPಯಲ್ಲಿರ್ತಕ್ಕಂಥ ಬಣ ರಾಜಕಾರಣವನ್ನು ಏನು ಅದನ್ನು ಶಮನಗೊಳಿಸುವುದು, ಜೊತೆಗೆ ಎಲ್ಲ BJP ನಾಯಕರು ಒಟ್ಟಾಗಿ ಕೆಲಸ ಮಾಡಬೇಕು, ಶತಾಯಗತಾಯವಾಗಿ jagadish shettar ಅವರನ್ನು ಗೆಲ್ಲಿಸಬೇಕು ಅನ್ನುವಂಥ ಒಂದು ಏನು ಸೂಚನೆಯನ್ನು BJP ನಾಯಕರಿಗೆ ಕೊಟ್ಟಿದ್ದಾರೆ. ಅದರ ಅಷ್ಟೇ ಅಲ್ಲದೆ ಮರಾಠ ಮತ್ತು ಲಿಂಗಾಯತ್ ಮತಗಳನ್ನು ಗಟ್ಟಿಗೊಳಿಸಬೇಕು, ಜೊತೆಗೆ jagadish shettar ಅವರು ಗೆಲ್ಲಿಸೋದಕ್ಕಾಗಿ ಮತ್ತೆ ಬೆಳಗಾವಿಗೆ 2 ದಿನಗಳ ಕಾಲ ಒಂದು ಪ್ರವಾಸವನ್ನು ಹಾಕಿಕೊಳ್ಳುತ್ತೇನೆ ಅನ್ನೋಂಥ ಮಾತನ್ನು ಕೂಡ ಯಡಿಯೂರಪ್ಪನವರು ಹೇಳಿರ್ತಕ್ಕಂಥದ್ದು. ಅಂದರೆ belagavi ಲೋಕಸಭೆ ಏನು ಇದೇ belagavi ಲೋಕಸಭೆಯನ್ನು ಸಾಕಷ್ಟು ಗಂಭೀರವಾಗಿ ಈಗ BJP ತೆಗೆದುಕೊಂಡಂತೆ ಕಾಣುತ್ತೆ. jagadish shettar ಅವರ ಬಗ್ಗೆ ಇರ್ತಕ್ಕಂಥ ಏನು ನೆಗೆಟಿವ್ ಏನು ಒಂದು ವಾತಾವರಣ ಸೃಷ್ಟಿಯಾಗಿತ್ತು, ಅದನ್ನು ತಿಳಿಗೊಳಿಸುವಂಥ ನಿಟ್ಟಿನಲ್ಲಿ ಇವತ್ತು ಯಡಿಯೂರಪ್ಪನವರೇ ಒಂದು ಈಗ belagavi ಎಂಟ್ರಿ ಕೊಟ್ಟಿರ್ತಕ್ಕಂಥದ್ದು. ಜೊತೆಗೆ ಇವತ್ತು jagadish shettar ಜೊತೆಗೆ ಯಡಿಯೂರಪ್ಪನವರು ಒಂದು ಬೃಹತ್ ರ್ಯಾಲಿ ನಡೆಸುವ ಮೂಲಕ BJP ಒಂದು ತನ್ನ ಶಕ್ತಿ ಪ್ರದರ್ಶನ ಮಾಡಲಿದೆ ಅಂತಲೇ ಹೇಳ್ಬೋದು. ಸೌಖ್ಯ.
Thank you Sridhar ನಿಮ್ಮೆಲ್ಲ ಮಾಹಿತಿಗೆ. jagadish shettar ಅವರ ಪರವಾಗಿ BS ಯಡಿಯೂರಪ್ಪನವರು ಈಗ belagavi ಕ್ಷೇತ್ರದಲ್ಲಿ ಅಖಾಡಕ್ಕಿಳಿದಿದ್ದಾರೆ. ಈ ಒಂದು ಸಭೆ ಅದೇ ರೀತಿಯಾಗಿ ಸಂಧಾನದ ಒಂದು ಕಾರ್ಯಗಳು ಸಫಲ ಆಗುತ್ತಾ ಅಥವಾ jagadish shettar ಅವರ ವಿರುದ್ಧವಾಗಿ ಇದೇ ರೀತಿ ಬಣ ರಾಜಕೀಯ ಮುಂದುವರಿತಾ ಉರಿಯುತ್ತಾ, ಅದನ್ನು ಕೂಡ ಕಾದ್ ನೋಡ್ಬೇಕಾಗುತ್ತೆ.